Mukunda Mukunda Krishna Mukunda Mukunda.
Radhe ಐತ್ಯಾ krishna ಐತ್ಯಾ?
ರಾಧೆ.
ರಾಧೆ ಐತ್ಯಾ?
krishna ನಿಮ್ಮ ಅಜ್ಜಿ. ರಾಧೆ. ನಿಮ್ಮ ಅಜ್ಜಿ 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 ನನ್ನ krishna krishna krishna. ರಾಧೆ. ನಿಮ್ಮ ಅಜ್ಜಿ ಕೊಡಲೇ. ರಾಧೆ. krishna ನಿಮ್ಮ ಅಜ್ಜಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ರಿಗೂ krishna janmashtamiಯ ಹಾರ್ದಿಕ ಶುಭಾಶಯಗಳು. ಇವತ್ತು ಬಂದು krishna janmashtami ಅಂದರೆ ನಮ್ಮ ಮನೇಲೇನು ಕೃಷ್ಣನ ಎಲ್ಲ ಕೂರಿಸಿ ಆ ಥರ ಎಲ್ಲ ಏನಿಲ್ಲ, ಮಕ್ಕಳಿದಾರಲ್ವ ಅವರಿಗೆ ರೆಡಿ ಮಾಡಿ ಸೆಲೆಬ್ರೇಟ್ ಮಾಡೋದು, ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಿ ಬರೋದು ಸಿಂಪಲ್ಲಾಗಿರುತ್ತೆ. ಹಾಗೆ ಇವತ್ತು ಸ್ವಲ್ಪ ಬೇಗನೆ ಎದ್ದು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಕೂಡ ಆಗಿ ಇವಾಗ ಪೂಜೆ ಮಾಡೋದಕ್ಕೆ ನೈವೇದ್ಯನ ರೆಡಿ ಮಾಡ್ಕೊತಾ ಇದ್ದೀನಿ. ಕೆನೆನೇ ಎತ್ತಿಟ್ಟಿದ್ದೆ, ಹಾಗಾಗಿ ಅದರಿಂದನೇ ಬೆಣ್ಣೆ ಮಾಡ್ಕೊಬಿಡೋಣ, ಕೃಷ್ಣನಿಗೆ ಹೇಗೋ ಫೇವ್ರೇಟ್ ಬೆಣ್ಣೆ ಅಂದರೆ ಅದನ್ನೇ ನೈವೇದ್ಯಕ್ಕೆ ಇಡೋಣ ಸರಿ ಹೋಗುತ್ತೆ ಅಂತ ಹೇಳಿ ಬೆಣ್ಣೆನ ರೆಡಿ ಮಾಡ್ಕೊಂಡು ಈಗ ಮಕ್ಳ ಕೈಲಿಂದನೇ ಪೂಜೆನ ಮಾಡಿಸ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿದ ಕೂಡಲೇ ದೇವಸ್ಥಾನ ಕೂಡ ಹೋಗಿ ಬಂದ್ವಿ. ಇವತ್ತು ದೇವಸ್ಥಾನದಲ್ಲಿ ಕೃಷ್ಣನಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ನೋಡ್ಕೊಂಡು ಬರೋಣ, ಹಾಗೆ ಪೂಜೆ ಕೂಡ ಮಾಡ್ಕೊಂಡು ಬರೋಣ ಅಂತೇಳಿ ದೇವಸ್ಥಾನ ಕೂಡ ಬಂದ್ವಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ, ದೇವಸ್ಥಾನದಲ್ಲಿ ಪೂಜೆ ಅಂತೂ ಚೆನ್ನಾಗಾಯಿತು. ಕೃಷ್ಣನ್ಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವಸ್ಥಾನಕ್ಕೂ ಕೂಡ ಇವತ್ತು ಸ್ಪೆಷಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿದ್ರು ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬಂದು ತಿಂಡಿ ಎಲ್ಲ ಮುಗಿಸಿದ್ವಿ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Bhavya Santosh YouTube channel. ಇವಾಗ ಬಂದು ಸಾಯಂಕಾಲದಿಂದ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಹೊರಗಡೆ ಮಳೆ ಅಂತೂ ತುಂಬಾ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಇವಾಗ ತಾನೇ ದೇವರಿಗೆ ದೀಪ ಎಲ್ಲ ಹಚ್ಚಿ ಈಗ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆಯಿಂದ ನಾನು ನಮ್ಮ ಮನೆ ರಾಧಾಕೃಷ್ಣನಿಗೆ ಇನ್ನೂ ರೆಡಿ ಮಾಡಿಲ್ಲ, ಹಾಗಾಗಿ ಈಗ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಹಾಗೆ ವ್ಲಾಗ್ನು ಕೂಡ ಶುರು ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ನಮ್ಮನೆ ರಾಧಾಕೃಷ್ಣನಿಗೆ ರೆಡಿ ಮಾಡೋದಕ್ಕೆ ಆಗಿರಲಿಲ್ಲ. ಅಂದರೆ ಬೆಳಿಗ್ಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದ ನನ್ನ ಹಸ್ಬೆಂಡ್ಗೂ ಇವತ್ತು ಕೆಲಸ ಇದೆ ಅಂತ ಹೇಳಿ ಅವರು ಕೂಡ ಹೊರಟ್ಬಿಟ್ರು. ಏನಂದರೆ ಇಬ್ಬರು ಮಕ್ಳಿಗೂ ರೆಡಿ ಮಾಡಿ ಫೋಟೋ ತೆಗಿಯೋಷ್ಟು ಪೇಷನ್ಸ್ ನನಗೆ ಇರೋದಿಲ್ಲ. ರೆಡಿ ಮಾಡೋ ಅಷ್ಟರೊಳಗಡೆನೆ ನನಗೆ ಪೇಷನ್ಸ್ ಎಲ್ಲ ಹೋಗ್ಬಿಡುತ್ತೆ. ಹಂಗೆ ಟಾರ್ಚರ್ ಕೊಡ್ತಾರೆ ಇಬ್ಬರು ರೆಡಿ ಮಾಡಿಸ್ಕೊಳ್ಳೋದಕ್ಕೆ. ಹಾಗಾಗಿ ನನ್ನ ಹಸ್ಬೆಂಡು ಕೂಡ ಮಧ್ಯಾಹ್ನ ಬೇಗ ಬರ್ತೀನಿ, ಆಮೇಲೇ ಮಾಡೋಣ, ಇಬ್ಬರು ಸೇರಿಕೊಂಡು ರೆಡಿ ಮಾಡೋಣ ಅಂತ ಹೇಳಿದರು. ಹಾಗಾಗಿ ಸರಿ ಮಧ್ಯಾಹ್ನದ ಮೇಲೆ ಮಾಡೋಣ ಮಧ್ಯಾಹ್ನದ ಮೇಲೆ ಮಾಡೋಣ ಸರಿ ಅಂತೇಳಿ ನಾನು ಸುಮ್ಮನೆ ಆದೆ. ಈಗ ನೋಡಿದ್ರೆ ಅವರು ಇನ್ನೂ ಲೇಟ್ ಆಗುತ್ತಂತೆ ಬರೋದು, ರಾತ್ರಿ ಆಗುತ್ತಂತೆ, 7 ಗಂಟೆ 8 ಗಂಟೆ ಆಗುತ್ತಂತೆ. ಹಾಗಾಗಿ ಸರಿ ಇಲ್ಲಿ ಬಿಲ್ಡಿಂಗ್ ಕೆಳಗಡೆನೂ ಕೂಡ ಇವತ್ತು ಇದನ್ನು ಮಾಡ್ತಾಯಿದ್ದಾರೆ, ಕೃಷ್ಣನ ಕೂರಿಸಿ 12 ಗಂಟೆಗೆ ಮಡಿಕೆ ಎಲ್ಲ ಒಡೆಯೋದು ಅದನ್ನೆಲ್ಲ ಮಾಡ್ತಾರೆ ಚೆನ್ನಾಗೆ. ಹಾಗಾಗಿ ಅಲ್ಲಿಗೂ ಕೂಡ ಕರ್ಕೊಂಡು ಹೋಗೋಣ, ರೆಡಿ ಮಾಡಿ ಲೇಟ್ ಆದರೂ ಪರವಾಗಿಲ್ಲ, ಲೇಟಾಗೆ ಸ್ವಲ್ಪ ರೆಡಿ ಮಾಡಿ ಆಮೇಲೆ ಕೆಳಗಡೆ ಕೂಡ ಕರ್ಕೊಂಡು ಹೋಗೋಣ ಅಂತೇಳಿ ನಿಧಾನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಶುರು ಮಾಡಬೇಕು ರಾಧಾಕೃಷ್ಣಗೆ. ಅಪ್ಪು ಟ್ಯೂಷನ್ಗೆ ಹೋಗಿದ್ದಾನೆ, ಬರ್ತಾನೆ ಇನ್ನೇನು 6 ಗಂಟೆಗೆ. ಅಷ್ಟರೊಳಗಡೆ ಚರಿಗೆ ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡೋಣ ಅಂತೇಳಿ ಈಗ ವ್ಲಾಗ್ನ ಶುರು ಮಾಡ್ಕೊತಾ ಇದ್ದೀನಿ. ಚರಿಮ್ಮ ಬಾಯ್ಲಿ, ನಿನಗೆ ರಾಧೆ ಥರ ರೆಡಿ ಮಾಡಬೇಕಾ ಕೃಷ್ಣನ ಥರ ರೆಡಿ ಮಾಡಬೇಕಾ? ರಾಧೆ ಆಯ್ತೀಯ ನೀನು? ಹೇಳು ನಿನಗೆ. ಹಾಂ ಹೇಳು ಅದಕ್ಕೆ. ಮತ್ತೆ ನೀನು ರಾಧೆ ಆಯ್ತೀಯಾ krishna ಆಯ್ತೀಯಾ? ರಾಧೆ ಆಯ್ತೀಯಾ, krishna ಆಗಲ್ವಾ? krishna ಆಗು. ಹಾಂ, ಬೇಗ ಬೇಗ ರೆಡಿ ಮಾಡಿಬಿಡ್ಬೋದು ಕೃಷ್ಣನ್ಗಾದ್ರೆ. ಬೇಗ ರೆಡಿ krishna ಆಗು ನೀನು. ಹಾಂ ಆಯ್ತ್ಯಾ? krishna ಮಾಡ್ಲಾ ನೀನ? ಇಲ್ಲ ಇದು ಯಾರೋ ಬೆಲ್ ಮಾಡ್ತವ್ರು ನೋಡೋಣ.
ಇನ್ನು ನನ್ನ ಮಗಳಿಗೆ ನೈಲ್ ಪಾಲಿಷ್ ಅಂದರೆ ತುಂಬಾ ಕ್ರೇಜ್ ಅಂತಲೇ ಹೇಳ್ಬೋದು. ಹಾಗಾಗಿ ಮೊದಲಿಗೆ ನೈಲ್ ಪಾಲಿಷ್ನೇ ಹಾಕ್ತಾಯಿದ್ದೀನಿ. ಯಾವಾಗಲೂ ಹಾಕೋದಕ್ಕೆ ಹೋಗೋದಿಲ್ಲ, ಈ ಥರ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಹಾಕ್ತೀನಿ ಅಷ್ಟೇ. ಅವಳಿಗೆ ತುಂಬಾ ಖುಷಿ ಆಗುತ್ತೆ ನೈಲ್ ಪಾಲಿಷ್ನ ಹಾಕ್ಸ್ಕೊಳ್ಳೋದಕ್ಕೆ. ಹಾಕ್ಕೊಂಡಿದ್ದ ಮೇಲೂ ಕೂಡ ಯಾರಾದರೂ ಮನೆ ಊರಿಂದ ವಿಡಿಯೋ ಕಾಲ್ ಏನಾದರೂ ಮಾಡಿದಾಗಂತೂ ಪದೇ ಪದೇ ತೋರಿಸ್ತಾನೆ ಇರ್ತಾಳೆ, ಇಲ್ಲಿ ನಾನು ಉಗುರು ಬಣ್ಣ ಹಾಕ್ಕೊಂಡಿದ್ದೀನಿ ನೋಡಿ ನೋಡಿ ಅಂತ. ಅವ್ರ ಪಪ್ಪ ಮನೆಗೆ ಬರೋದೇ ತಡ, ಅವ್ರ ಪಪ್ಪನಿಗೂ ಕೂಡ ಎಷ್ಟು ಸರಿ ತೋರಿಸಿರ್ತಾಳೋ, ನೋಡು ಪಪ್ಪ ಉಗುರು ಬಣ್ಣ ನೋಡು ನಂದು ಅಂತ ತೋರಿಸ್ತಾ ಇರ್ತಾಳೆ. ಹಾಗಾಗಿ ಅವಳು ಖುಷಿ ಆಗುತ್ತಲ್ಲ, ಹಾಗಾಗಿ ನೈಲ್ ಪಾಲಿಷ್ನೇ ಹಚ್ತಾ ಇದ್ದೀನಿ ಮೊದಲಿಗೆ. ಮತ್ತು ನಾನು ಈ ರಾಧಾಕೃಷ್ಣ ಮೇಕಪ್ ಏನು ಹೊರ್ಗಡೆಯಿಂದ ತಂದು ಕಾಸ್ಟ್ಲಿ ಐಟಮ್ಸ್ನೆಲ್ಲ ಹಾಕಿ ರೆಡಿ ಮಾಡ್ತಾ ಇಲ್ಲ, ಮನೇಲಿರುವಂಥ ಐಟಮ್ಸ್ಗಳನ್ನೇ ಬಳಸ್ಕೊಂಡು ಸಿಂಪಲ್ಲಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಚೆರಿಗೆ ಡ್ರೆಸ್ ಏನು ಚೇಂಜ್ ಮಾಡೋದಕ್ಕೆ ಹೋಗಿಲ್ಲ, ಬೆಳಿಗ್ಗೆನೇ ಲಂಗ ಬ್ಲೌಸ್ ಹಾಕಿದ್ನಲ್ಲ ಅದ್ರ ಮೇಲೆ ಒಂದು ದುಪ್ಪಟ್ಟನ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಅದೇ ಡ್ರೆಸ್ನೇ ಹಾಕಿದ್ದೀನಿ. ಮುಖ ಕಾಲು ಕೈ ಮುಖ ಎಲ್ಲ ತೊಳೆದು ಈಗ ಮೇಕಪ್ನ ಮಾಡ್ತಾಯಿದ್ದೀನಿ. ಈಗ ನಾನಿಲ್ಲಿ ರಾಧೆ ಥರ ಬೊಟ್ಟನ್ನ ಇಡ್ತಾಯಿದ್ದೀನಿ. ಈ ಥರ ಇಡೋದಕ್ಕೆ ಮಕ್ಳಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ, ತುಂಬ ಪೇಷನ್ಸ್ ಇರಬೇಕು ಹಾಕ್ಸ್ಕೊಳ್ಳೋದಕ್ಕೆ ಮಕ್ಳಿಗೂ ಕೂಡ ಮತ್ತು ನಮಗೂ ಕೂಡ. ಎಲ್ಲಿ ಆ ಕಡೆ ಈ ಕಡೆ ಆಗ್ಬಿಡುತ್ತೋ ಅಂತ ಅನಿಸ್ತಾ ಇರುತ್ತೆ, ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ರೆಡ್ ಕಲರ್ದು ಚಿಕ್ಕದು ಬಿಂದಿ ಬರುತ್ತೆ ನೋಡಿ, ಅದನ್ನು ತಂದಿಟ್ಕೊಂಡಿದ್ದೆ ಮುಂಚೆನೇ. ಹಾಗಾಗಿ ಸ್ವಲ್ಪ ನನಗೆ ಈಸಿ ಆಯಿತು. ಮೊದಲಿಗೆ ಆ ಥರ ರೆಡ್ ಕಲರ್ ಬಿಂದಿನ ಇಟ್ಟು ನೆಕ್ಸ್ಟ್ ಅದ್ರ ಸುತ್ತ ಈ ಥರ ವೈಟ್ ಕಲರ್ದು ವಿಭೂತಿನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಕಡ್ಡಿಯಿಂದ ಆ ಥರ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಚರಿ ಕೂಡ ಸುಮ್ಮನೆ ಕೂತಿದ್ಲು ಹಾಕೋವರೆಗೂ.
ಚೆರಿ ಅಂತೂ ಮೇಕಪ್ ಮಾಡುವಾಗ ಯಾವುದೇ ಥರ ಏನೂ ಪ್ರಾಬ್ಲಮ್ ಕೊಟ್ಟಿಲ್ಲ ನನಗೆ. ತುಂಬಾ ನಿಧಾನಕ್ಕೆ ನೀಟಾಗಿ ಹಾಕ್ಸ್ಕೊಂಡ್ಲು. ಇನ್ನೂ ಸ್ವಲ್ಪ ಹೊತ್ತು ಮೇಕಪ್ ಮಾಡಿದರೂ ಕೂಡ ಅವಳು ಮಾಡಿಸ್ಕೊತಾ ಇದ್ಲು. ಆ ರೀತಿಯಾಗಿ ಮಾಡಿಸ್ಕೊಂಡ್ಲು ನಿಧಾನಕ್ಕೆ ಕೂತ್ಕೊಂಡು, ಯಾವುದೇ ಥರ ಅಳೋದು ಬೇಡ ಅನ್ನೋದು ಆ ಥರ ಏನೂ ಮಾಡಿಲ್ಲ. ಅಂದರೆ ಮೇಕಪ್ ಮಾಡುವಾಗ ಯಾವುದೇ ಥರ ಅವ್ಳಿಗೆ ಇರಿಟೇಟ್ ಆ ಥರ ಏನೂ ಅನಿಸಿಲ್ಲ. ಮಾಡಿದ ಮೇಲೆ ಅದನ್ನು ಕ್ಯಾರಿ ಮಾಡೋದಿದೆಯಲ್ಲ, ಆ ಥರ ಸರಗಳು, ಈ ದುಪ್ಪಟ್ಟ ಇದನ್ನೆಲ್ಲ ಕ್ಯಾರಿ ಮಾಡೋದಿದೆಯಲ್ಲ ಸ್ವಲ್ಪ ಹೊತ್ತು, ಅದು ತುಂಬ ಕಷ್ಟ ಆಯಿತು ಅವಳಿಗೆ ನಾನು ನೋಡಿದ ಪ್ರಕಾರ. ಇನ್ನು ರೆಡಿ ಮಾಡುವಾಗಂತೂ ಏನೂ ತೊಂದರೆ ಕೊಟ್ಟಿಲ್ಲ ನನಗೆ, ಆರಾಮಾಗೆ ಕೂತ್ಕೊಂಡು ಮಾಡಿಸ್ಕೊಂಡು. ನೋಡ್ತಾ ಇರ್ಬೋದು ನೀವು ಕೂಡ ಎಷ್ಟು ಪೇಷನ್ಸಿಂದ ಕೂತಿದ್ದಾಳೆ. ಅಮ್ಮ ಇದು ಹಾಕ್ಕೊಡು ನನಗೆ, ಅದು ಹಾಕ್ಕೊಡು ಅಮ್ಮ, ಇಲ್ಲಿ ಬಟ್ಟಿಡು ಅಲ್ಲಿ ಬಟ್ಟಿಡು ಅಂತ ಅವಳೇ ಕೇಳಿ ಕೇಳಿ ಹಾಕ್ಸ್ಕೊತಾ ಇದ್ಲು. ಮತ್ತು ಹೆಣ್ಮಕ್ಳಿಗೆ ಮೇಕಪ್ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ, ಹಾಗಾಗಿ ಅವಳು ಕೂಡ ಇಷ್ಟಪಟ್ಟೇ ಎಲ್ಲನೂ ಹಾಕ್ಸ್ಕೊತಾ ಇದ್ಲು. ಇನ್ನು ಚೆರಿಗೆ ರೆಡಿ ಮಾಡಿದ್ದೆಲ್ಲ ಆದಮೇಲೆ ಆಗಲೇ ಕೂಡ ಸ್ವಲ್ಪ ಫೋಟೋಸ್ ಮತ್ತು ವೀಡಿಯೋಸ್ ಕೂಡ ಮಾಡಿಕೊಂಡೆ. ಯಾಕಂದರೆ ಈಗ ಅಪ್ಪುಗೆ ರೆಡಿ ಮಾಡೋಷ್ಟ್ರೊಳಗಡೆ ಎಲ್ಲಿಗೆ ಮೇಕಪ್ಪೆಲ್ಲ ಹಾಳು ಮಾಡ್ಕೊಬಿಡ್ತಾಳೋ ಅಂತ ಹೇಳಿ ಭಯದಿಂದನೇ ಸ್ವಲ್ಪ ವೀಡಿಯೋಸ್ ಫೋಟೋಸ್ನ ಮಾಡಿಕೊಂಡೆ ಅವಳೊಬ್ಳದ್ನೇ. ಈಗ ಅಪ್ಪನು ಕೂಡ ಟ್ಯೂಷನಿಂದ ಬಂದ ಆಗಿತ್ತು, ಅವನಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ, ಅವನಿಗೂ ಪಂಚೆನ ಹಾಕ್ತಾಯಿದ್ದೀನಿ. ನಾನು ಅಂದ್ಕೊಂಡೆ ಚೆರಿಗೆ ಮಾಡೋದೇ ಲೇಟಾಗುತ್ತೆ, ಅಪ್ಪುಗೇನೋ ಬೇಗನೆ ಹಾಕ್ಬಿಡ್ಬೋದು, ಪಂಚೆ ಹಾಕಿ ಸರ ಹಾಕಿದ್ರೆ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅಪ್ಪು ಚೆರಿಗಿಂತ ಅಪ್ಪುಗೆ ರೆಡಿ ಮಾಡೋದಕ್ಕೆ ತುಂಬಾ ಟೈಮ್ ಹಿಡೀತು. ಯಾಕಂದರೆ ಈ ಪಂಚೆನ 3 ಸಲ ಹಾಕಿ 3 ಸಲ ತೆಗ್ದಿದ್ದೀನಿ. ಅಷ್ಟು ಟಾರ್ಚರ್ ಕೊಟ್ಟ ಅವನು. ಅಮ್ಮ ಹಿಂಗಲ್ಲ, ಅಮ್ಮ ಹಂಗಲ್ಲ, ಅಮ್ಮ ಟೈಟು, ಅಮ್ಮ ಲೂಸು ಅಂತ ಹೇಳ್ಕೊಂಡು ಎಷ್ಟು ಟಾರ್ಚರ್ ಮಾಡ್ದೆ ಅಂದರೆ 3 ಸಲ ತೆಗೆದು 3 ಸಲ ಹಾಕಿದ್ದೀನಿ.
ಅಪ್ಪುದು ರೆಡಿ ಮಾಡೋ ಅಷ್ಟರಲ್ಲಿ ಕತ್ಲೆನೇ ಆಗೋಗ್ಬಿಡ್ತು. ಒಂದು 7 ಗಂಟೆ 7:30 ಅಷ್ಟು. ಪದೇ ಪದೇ ಹೇಳ್ತಾನೆ, ಅಮ್ಮ ಕತ್ಲೆನೇ ಆಗೋಯ್ತು, ನೀನು ಎಷ್ಟೊತ್ತು ಗಂಟೆ ರೆಡಿ ಮಾಡ್ತೀಯ, ಬೇಗ ರೆಡಿ ಮಾಡು ಅಂತಲೂ ಹೇಳ್ತಾನೆ. ಅಮ್ಮ ನನಗೆ ಚೆನ್ನಾಗಿ ಕಾಣ್ತಾಯಿಲ್ಲ, ನಂಗೆ ಈ ಥರ ಬೇಡ ಬೇಡ ತೆಗ್ದು ಬಿಡ್ತೀನಿ, ಬೇಡ ನನಗೆ ಇದು ಅಂತಲೂ ಹೇಳ್ತಾನೆ. ಏನು ಮಾಡೋದಂತಲೇ ಗೊತ್ತಾಗಲಿಲ್ಲ ನನಗೆ. ಕೊನೆಗೂ ಹೇಗೋ ಹಾಕಿ ಮ್ಯಾನೇಜ್ ಮಾಡಿದೆ.
ಕೃಷ್ಣ ನಿಮ್ಮ ಅಜ್ಜಿ. ಅಜ್ಜಿ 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 ನನ್ನ ಕೃಷ್ಣ ಕೃಷ್ಣ ಕೃಷ್ಣ. ನಿಮ್ಮ ಅಜ್ಜಿ ಕೊಡಲ್ಲ. ಕೃಷ್ಣ ನಿಮ್ಮ ಅಜ್ಜಿ.
ಯಪ್ಪ, ಇಷ್ಟು ರೆಡಿ ಮಾಡೋ ಅಷ್ಟರಲ್ಲಿ ನಂದು ಪೇಷನ್ಸು ಇರಲೇ ಇಲ್ಲ. ಎಷ್ಟು ಬೇಗ ರೆಡಿ ಮಾಡಿ ಫೋಟೋ ತೆಗೆದು ಕೂರಿಸ್ತೀನೋ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅಂತ ಅನಿಸ್ಬಿಟ್ಟಿತ್ತು. ಹೇಗೋ ರೆಡಿ ಮಾಡಿದ್ದೀನಲ್ಲ ಇಷ್ಟು, ಇನ್ನೊಂದು ಸ್ವಲ್ಪ ಏಕೆ ಈ ಥರ ಅರ್ಜೆಂಟ್ ಪಟ್ಕೊಳ್ಳೋದು, ನಿಧಾನಕ್ಕೆ ಮಾಡೋಣ, ಲೇಟ್ ಆದರೂ ಪರವಾಗಿಲ್ಲ, ಫೋಟೋಸ್ ತೆಕ್ಕೊಳ್ಳೋಣ ನಿಧಾನಕ್ಕೇ ಅಂತ ಹೇಳಿ ನಿಧಾನಕ್ಕೆ ರೆಡಿ ಮಾಡಿದೆ. ಈ ಥರ ಎಲ್ಲ ಮಾಡುವಾಗ ಮಕ್ಕಳಿಗೆ ಜೊತೇಲಿ ಯಾರಾದರೂ ಒಬ್ಬರು ಹೆಲ್ಪಿಗೆ ಅಂತ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಒಂದು ಹಾಕಿದ್ರೆ ಹೆಲ್ಪಿಗಿದ್ದರೆ ಹಿಡ್ಕೊಳ್ಳೋದಕ್ಕೆ, ಈ ಥರ ಪಂಚೆ ಎಲ್ಲ ಹಾಕುವಾಗ ಹೆಲ್ಪ್ ಮಾಡೋದಕ್ಕಂತ ಇದ್ದರೆ ತುಂಬಾ ಬೇಗನೂ ಆಗುತ್ತೆ, ಒಬ್ರಿಗೆ ಸ್ಟ್ರೆಸ್ ಆ ಥರ ಏನೂ ಅನಿಸೋದಿಲ್ಲ. ಮತ್ತು ನಾನು ಲಾಸ್ಟ್ ಟೈಮ್ ತಂದಿದ್ದು ಅದು ಕಿರೀಟ ಇತ್ತು, ಅದನ್ನೇ ಹಾಕೋಕೆ ಹೊರಟಿದ್ದೆ. ಆಮೇಲೆ ಫ್ಲ್ಯಾಶ್ ಆಯಿತು, ಬೇಡ ವೇಲ್ನ ಹಾಕೋಣ, ಪೇಟ ಥರ ಕಟ್ಟೋಣ ವೇಲಿಂದ ದುಪ್ಪಟ್ಟದಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಏನಿಲ್ಲ, ಸಿಂಪಲ್ಲಾಗೇ ಹಾಕೋಬೋದು ಇದನ್ನು. ಬಟ್ ಇದನ್ನು ಹಾಕುವಾಗ ಹೇಳಿದ್ನಲ್ಲ, ಒಬ್ಬರು ಇನ್ನೊಬ್ರು ಇದ್ದರೆ ಹೆಲ್ಪ್ಗೆ ಬೇಗನೆ ಆಗುತ್ತೆ, ಮತ್ತು ಪರ್ಫೆಕ್ಟಾಗಿ ಕೂಡ ಕುತ್ಕೊಳ್ಳುತ್ತೆ, ಬಿಚ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ಹಾಗೂ ಆದರೂ ಹೇಗೋ ಒಬ್ಬಳೇ ಮ್ಯಾನೇಜ್ ಮಾಡಿದೆ, ಹಾಕಿದೆ ಒಂದು ಮಟ್ಟಿಗೆ. ಮತ್ತು ನಾವೇ ತೆಗಿಯೋವರೆಗೂ ಅದೇನು ಕಳ್ಕೊಂಡಿಲ್ಲ, ಕರೆಕ್ಟಾಗಿ ಕೂತಿತ್ತು ಟೈಟಾಗೇ. ಈ ಥರ ನುಲ್ಕೊಂಡು ನುಲ್ಕೊಂಡು ಅಲ್ಲೇ ಈ ಥರ ಟೈಟಿಗೆ ಎಳ್ಕೊಂಡು ಗಂಟು ಹಾಕ್ಕೊಂಡಿದ್ದೆ ಲಾಸ್ಟಲ್ಲಿ. ನೋಡ್ತಾ ಇರ್ಬೋದು, ಇದೇ ಥರ ಸಿಂಪಲ್ಲಾಗೆ ಹಾಕ್ಕೊಂಡೆ. ಮತ್ತು ಜಾರೋದು ಆ ಥರ ಏನೂ ಆಗ್ತಾ ಇರಲಿಲ್ಲ. ಟೈಟಿಗೆ ಹಾಕೋಬೇಕಷ್ಟೇ, ಇನ್ನು ಉಲಿಯೋದಾಗಿರ್ಬೋದು, ಈ ಥರ ಎಳ್ಕೊಳ್ಳೋದಾಗಿರ್ಬೋದು, ಟೈಟಿಗೆ ಹಾಕ್ಕೊಂಡ್ರೆ ಅದು ಮತ್ತೆ ಮತ್ತೆ ಬಿಚ್ಕೊಳ್ಳೋದು ಆ ಥರ ಏನೂ ಆಗೋದಿಲ್ಲ. ಕರೆಕ್ಟಾಗೆ ಕೂತಿತ್ತು, ನಾವಾಗ ನಾವೇ ತೆಗಿಯೋವರೆಗೂ ಅದು ಕಳ್ಕೊಂಡೇ ಇಲ್ಲ. ಚೆನ್ನಾಗಿ ಇತ್ತು ಟೈಟಿಗೆ, ಮತ್ತು ಚೆನ್ನಾಗಿ ಕೂಡ ಕಾಣ್ತಾ ಇತ್ತು ಅದು ಕಲರ್ ವೈಸು ಕೂಡ. ಮತ್ತು ಕೃಷ್ಣನಿಗೆ ಈ ಥರ ಹಾಕಿದಾಗ ಚೆನ್ನಾಗಿ ಕಾಣಿಸ್ತಾರೆ, ಅದು ಕಿರೀಟಗಿಂತ ಈ ಥರ ಹಾಕಿದ್ರೆ ಚೆನ್ನಾಗಿ ಕಾಣ್ತಾರೆ. ಬಟ್ ಈ ಥರ ಹಾಕೋದಕ್ಕೆ ಸ್ವಲ್ಪ ಮಕ್ಕಳು ದೊಡ್ಡವ್ರು ಇರಬೇಕು, ಒಂದು 3 ವರ್ಷ 4 ವರ್ಷದ ಮಕ್ಳುಗಳಿಗೆ ಈ ಥರ ಹಾಕಿದಾಗ ಚೆನ್ನಾಗಿರುತ್ತೆ.
ಅಮ್ಮ, ಕೃಷ್ಣಂಗೆ ಯಾರಾದ್ರು ಹೊಡಿತಾರ?
ಅಯ್ಯೋ, ಎಲ್ಲ ಮತ್ತೆ ತೀಟೆ ಆಡಿದ್ರೆ krishna ಯಾರಾದ್ರೂ ತೀಟೆ ಆಡ್ತಾರಾ? ಅವ್ರ ಅಮ್ಮ ಹೇಳಿದ ಮಾತಾ? ಆ krishna ಹೆಂಗ್ ಕೇಳ್ತಾನೆ ಗೊತ್ತೇ? ಗೊತ್ತಾ ನಿನ್ಗೆ ಹೇಳು.
ಗೊತ್ತಾ ನಿನ್ಗೆ?
ನಾನು ಮುಗೀತು.
ವಾವ್
ಮುಗೀತು.
ವಾವ್ ಅಪ್ಪು.
ಮತ್ತು ಆವಾಗಲೇ ನಾನು ಅವನು ಏನೋ ತೀಟೆ ಮಾಡ್ದ ಅಂತ ಹೇಳಿ ಹೊಡೆದ್ಬಿಟ್ಟಿದ್ದೆ. ಹಾಗಾಗಿ ಅವನು ಅಷ್ಟೊತ್ತಿಂದ ಸೈಲೆಂಟಾಗಿ ಕೂತಿದ್ದು. ಈಗ ಅದನ್ನು ಕೇಳ್ತಾ ಇದ್ದ, ಅಮ್ಮ ಕೃಷ್ಣನಿಗೆ ಯಾರಾದರೂ ಹೊಡಿತಾರಾ ಅಂತ ಕೇಳ್ತಾ ಇದ್ದಾನೆ. ನನಗೆ ಒಂದು ನಿಮಿಷ ಶಾಕ್ ಆಯಿತು, ನಗು ಕೂಡ ಬಂತು, ಏನು ಹೇಳ್ಬೇಕಂತಲೇ ಗೊತ್ತಾಗಲಿಲ್ಲ. ಅವನು krishna ಅಂತೆ, ಆ ಕೃಷ್ಣನಿಗೆ ಯಾರೂ ಹೊಡಿಬಾರ್ದಂತೆ. ಅದಕ್ಕೆ ನಾನು ಹೇಳಿದೆ, krishna ಯಾವತ್ತೂ ನಿನ್ನ ಥರ ಎಲ್ಲ ತೀಟೆನೇ ಆಡಲ್ಲ, ಅವನು ಹೊಡ್ಸ್ಕೊಳ್ಳೋ ಥರ ಏನೂ ತಪ್ಪು ಮಾಡಲ್ಲ, ಅದಕ್ಕೆ ಯಾರೂ ಹೊಡೆಯಲ್ಲ ಅಂತ. ಮಕ್ಕಳು ಒಂಥರ ಹೆಂಗೆಲ್ಲ ಅವ್ರು ಮಾತಾಡೋ ಮಾತುಗಳು ಒಂದೊಂದ್ಸಲ ಎಷ್ಟೇ ಸ್ಟ್ರೆಸ್ ಇದ್ದರೂ ನಮ್ಮ ಮುಖದಲ್ಲಿ ನಗುನ ತರಿಸ್ಬಿಡುತ್ತೆ. ಹಾಗೆ ಮಾತಾಡ್ತಾರೆ, ಹಾಗೆ ಕ್ಯೂಟ್ನೆಸ್ ಇರುತ್ತೆ ಅವ್ರ ಹತ್ರ, ಮಕ್ಳ ಹತ್ರ. ಫೈನಲಿ ಹೇಗೋ ಒಂದು ಮಟ್ಟಿಗೆ ರೆಡಿ ಮಾಡಿದೆ. ರೆಡಿ ಎಲ್ಲ ಮಾಡಿ ಅಲ್ಲಿ ಫೋಟೋ ತೆಗಿಯೋಕೆ ಕೂಡ ಯಾರೂ ಇರಲಿಲ್ಲ. ಹಾಗಾಗಿ ನಾನೇ ವೀಡಿಯೋನ ಆನ್ ಮಾಡಿ ಇಟ್ಕೊಂಡು ನಮ್ಮನೆ ರಾಧಾಕೃಷ್ಣನ ಜೊತೆ ಫೋಟೋ ತೆಕ್ಕೊಳ್ಳೋ ಥರ ವೀಡಿಯೋನ ಮಾಡಿಕೊಂಡೆ. ಪೋಸಸ್ಗಳನ್ನೆಲ್ಲ ಕೊಟ್ಕೊಂಡು ವೀಡಿಯೋದಲ್ಲೇ ಕೆಲವೊಂದು ಫೋಟೋನ ಕ್ಲಿಕ್ ಮಾಡಿಕೊಂಡೆ. ಫೈನಲಾಗಿ ಈ ರೀತಿಯಾಗಿ ಬಂದಿದೆ ನಮ್ಮ ರಾಧಾಕೃಷ್ಣ ಔಟ್ಫಿಟ್ಟು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಮತ್ತು ನಾನು ಮಾಡಿರೋಂಥ ಈ ಮೇಕಪ್ಪು ರೆಡಿ ಏನಿದೆ ಚೆನ್ನಾಗಿದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳಿ. ಮತ್ತು ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದಿದ್ದರೂ ಕೂಡ ಕಮೆಂಟ್ ಮಾಡಿ, ನೆಕ್ಸ್ಟ್ ಇಯರ್ಗೆ ನನಗೆ ಯೂಸ್ ಆಗುತ್ತೆ. ಮತ್ತು ನನ್ನದೇ ದೃಷ್ಟಿಯಾಗಿದೆ ತುಂಬ ಅಂತ ಅನಿಸ್ತಾ ಇತ್ತು, ಹಾಗಾಗಿ ದೃಷ್ಟಿ ಕೂಡ ತೆಗೆದೆ.
ವಾವ್, ಎಷ್ಟೊಂದು ಬಂದ್ಬಿಡ್ತು. ಈಗ ಫೋಟೋ. ಈ ಕೊಳಲು ಹಿಡ್ಕೊಳ್ಳಿಲ್ವಲ್ಲ krishna.
ಮತ್ತು ಫೈನಲ್ ಆಗಿ ಈ ರೀತಿಯಾಗಿ ಕಾಣ್ತಿದ್ದಾರೆ ನಮ್ಮ ರಾಧಾಕೃಷ್ಣ. ಯಾರಿಗೆಲ್ಲ ಈ ಒಂದು ಮೇಕಪ್ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಏನಾದರೂ ಒಂದು ಚೇಂಜಸ್ ಮಾಡ್ಕೊಳ್ಳೋದಿದ್ರೆ ಇತ್ತು ಅಂದರೂ ಕೂಡ ಕಮೆಂಟಲ್ಲಿ ಹೇಳಿ, ನಾನು ನೆಕ್ಸ್ಟ್ ಇಯರ್ಗೆ ಅದನ್ನ ಚೇಂಜಸ್ ಮಾಡ್ಕೊತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ಓ ಚರಿಮ್ಮ, ಏನ್ ಮಾಡ್ತಾ ಇದೀಯ? ಕಾಲು ಅಳ್ಳಾಡಿಸ್ತಾ ಇದೀಯ? ಅಳ್ಳಾಡಿಸ್ಬಾರ್ದು, ಸಾಕು. ವಾವ್, ಸೂಪರ್ ಆಗದೆ. ಸ್ಮೈಲ್ ಮಾಡ್ರಿ ಚರಿ, ನೀನಂತೂ ಸೂಪರು. ರಾಧೆ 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 ರಾಧೆ.
ಇನ್ನು ಫೈನಲಾಗಿ ಈ ಥರ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ಮೇಲ್ಗಡೆ ಫ್ಲೋರಲ್ಲೂ ಕೂಡ ಮಕ್ಕಳಿದ್ದಾರೆ ಇವ್ರ ಏಜ್ನವರೇ. ಹಾಗಾಗಿ ಅವ್ರ ಮನೆಗೂ ಕೂಡ ಹೋಗಿ ಅವ್ರಿಗೂ ಎಲ್ಲ ತೋರಿಸಿ ಡ್ರೆಸ್ನೆಲ್ಲ ಅವ್ರ ಜೊತೆ ಫೋಟೋ ಕೂಡ ತೆಗೆಸ್ಕೊಂಡು ಬಂದರು. ಮತ್ತು ಇನ್ನೂ ಡ್ರೆಸ್ ಚೇಂಜ್ ಮಾಡಿಲ್ಲ, ತುಂಬಾ ಟೈಮ್ ಆಗಿತ್ತು. ಯಾಕಂದರೆ ಅವರು ಅವ್ರ ಪಪ್ಪನಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅವ್ರ ಪಪ್ಪ ಬರೋವರೆಗೂ ನಾನು ಡ್ರೆಸ್ ಚೇಂಜ್ ಮಾಡೋದೇ ಇಲ್ಲ ಅಂತ ಅಪ್ಪು ತೆಗೆದೇ ಇರಲಿಲ್ಲ, ಹಾಗೇ ಇದ್ದರು ಇಬ್ಬರೂ.
ನಾನು ಆಟ ಆಡ್ತಾ ಇದ್ದಾರೆ, ಹೇಗೋ ಆಟ ಆಡ್ಕೊಳ್ಳಿ ಅಂತ ಹೇಳಿ ಬಿಟ್ಟು ನಾನು ಅಡುಗೆ ಮಾಡೋದಕ್ಕೆ ಹೋದೆ. ಅಡುಗೆ ಎಲ್ಲ ಮಾಡಿ ಮುಗಿಸಿ ಊಟ ಕೂಡ ಮಾಡಿದ್ವಿ. ಆಮೇಲೆ ಬಂದರು ಅವ್ರ ಪಪ್ಪ. ತುಂಬಾ ಲೇಟಾಗಿತ್ತು ಬರೋಷ್ಟರಲ್ಲಿ. ಬರೋವರೆಗೂ ಕೂಡ ಇವರು ಡ್ರೆಸ್ ಚೇಂಜೇ ಮಾಡಿರಲಿಲ್ಲ. ಇನ್ನು ಪ್ರತಿ ವರ್ಷವೂ ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆ ನಾವಿರೋಂಥ ಅಪಾರ್ಟ್ಮೆಂಟಿಂದು ಗ್ರೌಂಡ್ ಫ್ಲೋರಲ್ಲಿ ಈ ಥರ ಕೃಷ್ಣಂದು ಗಣೇಶ ಹಬ್ಬ ಬಂದಾಗ ಗಣೇಶ ಈ ಥರ ಎಲ್ಲ ಕೂರಿಸಿ ಪೂಜೆ ಮಾಡ್ತಾರೆ. ಈ ವರ್ಷವೂ ಕೂಡ ಕೃಷ್ಣನ ಕೂರಿಸಿ ಪೂಜೆ ಎಲ್ಲ ಮಾಡ್ತಾಯಿದ್ರು. 12 ಗಂಟೆ ಕರೆಕ್ಟಾಗಿ ನಾವು ಕೂಡ ಕೆಳಗಡೆ ಬಂದ್ವಿ. ನೋಡ್ತಾಯಿದ್ರೆ ಮಳೆ ಬರ್ತಾಯಿದೆ, ಸಣ್ಣದಾಗಿ ಉದುರುತ್ತಾನೆ ಇತ್ತು ಮಳೆ. ಅದರಿಂದ ಜಾಸ್ತಿ ಜನಗಳೇನು ಬಂದಿರಲಿಲ್ಲ, ಸ್ವಲ್ಪ ಜನ ಕಡಿಮೆ ಜನನೇ ಇದ್ದರು. ಹೇಗೋ ಮಾಡಿದ್ರು ಚೆನ್ನಾಗೆ. ಒಂದು 2-3 ಸಲ ಟ್ರೈ ಮಾಡಿದ್ರು ಅದನ್ನು ಒಡೆಯೋದಕ್ಕೆ, ಮಡಿಕೆನ ಒಡೆಯೋದಕ್ಕೆ. ಒಂದು 2-3 ಸಲ ಟ್ರೈ ಮಾಡಿದ ಮೇಲೆ ಒಡೆದ್ರು. ಅಂದರೆ ಮೊದಲಿಗೆ ಕೃಷ್ಣನ ಡ್ರೆಸ್ ಹಾಕ್ಕೊಂಡಿರೋ ಸಣ್ಣ ಮಕ್ಳ ಕೈಲಿ ಯಾರ ಕೈಲಾದರೂ ಒಡಿಸ್ಬೇಕಂತ ಹೇಳಿ ಚಿಕ್ಕ ಮಕ್ಳ ಕೈಲಿ ಚಿಕ್ಕ ಮಗುನ ಎತ್ಕೊಂಡು ಒಡ್ಸೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಅದನ್ನು ಒಡೆಯೋದಕ್ಕೆ ಆಗಿಲ್ಲ ಚಿಕ್ಕ ಮಗು ಕೈಲಿ. ಹಾಗಾಗಿ ಫೈನಲಾಗಿ ದೊಡ್ಡವರೇ ಅದನ್ನು ಒಡೆದ್ರು ಫೈನಲಾಗಿ. ಮಳೆ ಇಲ್ಲ ಅಂತ ಹೇಳಿದಿದ್ರೆ ಇನ್ನೂ ತುಂಬ ಜನ ಸೇರ್ತಿದ್ರು. ಮಳೆ ಇರೋದ್ರಿಂದ ಯಾರೂ ಅಷ್ಟಾಗಿ ಬಂದಿರಲಿಲ್ಲ. ಪ್ರತಿ ವರ್ಷವೂ ಹೀಗೆ ಮಾಡ್ತಾರೆ. ನಾನು ನೋಡ್ತಾ ಇರೋದು ಇದು ಸೆಕೆಂಡ್ ಟೈಮ್ ಅಂತ ಅನಿಸುತ್ತೆ. ಇದನ್ನೆಲ್ಲ ಮಾಡಿ ನೋಡಿಕೊಂಡು ಮನೆಗೆ ಹೋಗಿ ಮಲ್ಕೊಳ್ಳೋ ಅಷ್ಟರಲ್ಲಿ 12:30 1 ಗಂಟೆ ಹತ್ತತ್ರ ಆಗೋಗಿತ್ತು ನೈಟು. ನೆಕ್ಸ್ಟ್ ಡೇ ಮಳೆ ಜಾಸ್ತಿ ಇದೆ ಅಂತೇಳಿ ಅಪ್ಪುಗೆ ಸ್ಕೂಲ್ ಕೂಡ ರಜೆ ಇತ್ತು. ಹಾಗಾಗಿ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ವಿ ಎಲ್ರೂ. ತುಂಬಾ ಚೆನ್ನಾಗೋಯ್ತು ಇವತ್ತಿನ ದಿನ krishna janmashtami ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿ ಯಾವ ರೀತಿಯಾಗಿ ನೀವು ಆಚರಿಸಿದ್ರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ. Take care, bye.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.